ಹಾಂ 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 ಕಡಿ.
ಹ್ಮ್ ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆಯ ಲಾಗನ್ನು ನಾನು ಅರ್ಧದಲ್ಲೇ ನಿಲ್ಲಿಸಿದ್ದೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅಪ್ಪ ಹಲಸಿನಕಾಯಿ ತೊಗೊಬಂದಿದ್ರು, ನೋಡಿದ್ದೀರಾ. ನಂತರ ಕಟ್ ಮಾಡಿಕೊಡ್ತಾ ಇದ್ದಾರೆ. ಕೊಡ್ಲಿಯಿಂದ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಮೆಟ್ಗತಿಯಲ್ಲಿ ಮಾಡೋದಿದ್ರೆ ಅಥವಾ ಚಾಕುದಲ್ಲಿ ಮಾಡೋದೆಲ್ಲ ಸುಲಭ ಅಲ್ಲ, ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತೆ. ಸೊ ಅಪ್ಪ ಕಟ್ ಮಾಡಿಕೊಟ್ರು. ನಾನು ಇಲ್ಲಿ ನೀರು ಸಾರಿಗೆ ಇನ್ನು ಹಲಸಿನ ಸೊಳ್ಳೆ ಎಲ್ಲ ಬಿಡಿಸ್ಕೋಬೇಕು. ನನಗಂತೂ ತುಂಬ ಫೇವ್ರೇಟು. ನನಗೆ ಅದರಿಂದ ಡಿಶ್ ಮಾಡೋದಕ್ಕಿಂತ ತಿನ್ನೋದೇ ತುಂಬ ಇಷ್ಟ. ತುಂಬ ಜಾಸ್ತಿನೇ ತಿಂತಾ ಇರ್ತೀನಿ ಇದನ್ನು. ಇದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಯುಕ್ತ ನೋಡಿ, <laughs> ಯುಕ್ತನೂ ಕೂಡ ಬಂದಳು. ನನಗೆ ಅವಳಿಗೂ ತುಂಬ ಇಷ್ಟ ಹಲಸಿನಕಾಯಿ ಅಂದರೆ. ನಾನು ಕೊಟ್ಟಾಗೆ ಎಲ್ಲ ತಿಂತಾಯಿದ್ಲು ಗುಳುಮ್ ಗುಳುಮ್ ಅಂತ. ಅಮ್ಮ ಮಗಳು ಹಾಗೆ ಹೊಸಳನ್ನು ಬಿಡಿಸ್ತಾನೆ ತುಂಬಾ ತಿಂದ್ವಿ ಬೇಕಾದಷ್ಟು. ಆಮೇಲೆ ಕಟ್ ಮಾಡಿ ನೀರು ಸಾರಿಗೆ ರೆಡಿ ಮಾಡ್ಕೊಂಡ್ವಿ. ಹಲಸಿನಕಾಯಿ ಈ ಕಡೆ ನನ್ನ ತವ್ರ ಮನೆ ಕಡೆ ಅದು ಅಷ್ಟೊಂದು ಬೆಳೆದಿಲ್ಲ, ಎಲ್ಲ ಮೀಡಿಯಮ್ ಸೈಜಲ್ಲಿ ಬೆಳೆದಿರೋದು. ಇನ್ನೂ ಚೆನ್ನಾಗಿ ಬೆಳೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊಳೆ ದಪ್ಪ ಆಗುತ್ತಲ್ಲ, ಆಗ ತಿನ್ನೋಕ್ಕೂ ಕೂಡ ತುಂಬ ರುಚಿ ಇರುತ್ತೆ. ಹಾಗೆ ಏನಾದರೂ ಅದರಿಂದ ಏನಾದರೂ ರೆಸಿಪಿ ಡಿಶ್ ಮಾಡೋದಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಮೀಡಿಯಮ್ ಆಗಿ ಬೆಳೆದಿತ್ತು. ಸೊ ಇದನ್ನು ಆದರೂ ನಮಗೆ ಹಲಸಿನಕಾಯಿ ಅಂದರೆ ಇಷ್ಟ ಅಂತ ನಾವು ಮಾಡ್ತಾ ಇರ್ತೀವಿ. ಎಳೆ ಹಲಸಿನಿಂದನೂ ಮಾಡ್ಬೋದು, ಗುಜ್ಜೆಯಿಂದ ಸಾಂಬಾರೆಲ್ಲ ಮಾಡ್ಬೋದು, ಪಲ್ಯ ಮಾಡ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ನಮ್ಮ ಹವ್ಯಕರ ಫೇವ್ರೆಟ್ ಡಿಶ್ ಇದು ನೀರು ಸಾರು. ಆಮೇಲೆ ಚಕ್ಕೆ ಪೊಳ್ಜ ಅಂತ ಮಾಡ್ತೀವಿ, ಅದು ಕೂಡ ಸಖತ್ತಾಗಿರುತ್ತೆ. ಖಾರ ಖಾರವಾಗಿ ಹುಳಿಯಾಗಿ ಸಖತ್ತಾಗಿರುತ್ತೆ. ಇದನ್ನೆಲ್ಲ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ ಆಲ್ರೆಡಿ, ನನ್ನ ಪ್ಲೇ ಲಿಸ್ಟಲ್ಲಿ ನೋಡ್ಬೋದು ನೀವು. ಹವ್ಯಕ ರೆಸಿಪೀಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಚೆಕ್ ಮಾಡಿ ನೋಡಿ.
ತಿನ್ಕ ಜಗ್ಗಿ.
ಹಲಸಿನಕಾಯಿ ಕಟ್ ಮಾಡಿದ್ದು ಜಾಸ್ತಿ ಇತ್ತಲ್ಲ, ಸೊ ಮಾನಸ ನಂತರ ಬೇಕಾದರೆ ನೀನು ಏನಾದರೂ ರೆಸಿಪಿ ಮಾಡೋದಿದ್ರೆ ಮಾಡ್ಕೊ ಅಂತ ಕರೆದ್ವಿ. ಅವಳು ಬೇಡ ಒಂದೆರಡು ತಿಂತೀನಿ ಅಂತ ತಿನ್ಕೊಂಡು ಹೋದ್ಲು. ಆಗಲೇ ಮಧ್ಯಾಹ್ನ ಆಯಿತು. ನಾನು ಯುಕ್ತ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಅಮ್ಮ ಹೂಕೋಸಿನ ಸಾರು ಮಾಡಿದ್ದಾರೆ. ಆಮೇಲೆ ನೀರು ಸಾರು ರೆಡಿಯಾಗಿದೆ. ಇದೆ ನೋಡಿ ನೀರು ಸಾರು ಸಖತ್ತಾಗಿರುತ್ತೆ. ಇನ್ನೇನು ಊಟ ಮಾಡಬೇಕಷ್ಟೆ. ಹಾಗೆ ಒಂದು ಸಂಪಿಗೆ ಹೂವು ಎದುರುಗಡೆನೇ ಕಾಣ್ತು, ಕೆಳಗಡೆ ಕೈಗೆ ಸಿಗ್ತಾ ಇತ್ತು. ಸೊ ಕೊಯ್ಯೋಣ ಅಂತ ಬಂದಿದ್ದೀನಿ. ತುಂಬ ದಿನದ ನಂತರ ಸಂಪಿಗೆ ಹೂ ಕೊಯ್ದಿರೋದು ನಾನು. ಇವಾಗೆಲ್ಲ ಸಂಪಿಗೆ ಹೂ ಕೊಯ್ಯೋದೇ ಇಲ್ಲ. ಆಗೆಲ್ಲ ನಾವೆಲ್ಲ ಶಾಲೆಗೆ ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಸಂಪಿಗೆ ಹೂವೆಲ್ಲ ಕೊಯ್ತಾ ಇದ್ವಿ. ಉದ್ದವಾದ ದೋಟಿ ಎಲ್ಲ ತೊಗೊಂಡು ಕೊಯ್ತಾ ಇದ್ವಿ.
ಎಲ್ಲ ಕಡೆ ಬಿದ್ದು ಹಾಸಿದೆ ನೋಡಿ ಸಂಪಿಗೆ ಹೂವಿನ ಎಸಳು.
ಬೆಂಗಳೂರು ಹುಡ್ಗ ಬೆಂಗಳೂರಿಗೆ ಬಂದ.
ಇದೆಲ್ಲ ತಿಪ್ರೋದು.
ಹ್ಞೂ ಸಕ ಅಮ್ಮಿ ಹೊರದ ಕಡ
ಸಕಕ್ಕೆ.
ಒಂದು ಘನ ಹೂ ಕೊಯ್, ಚಲೋ ಚಲೋ ಹೂ ಕೊಯ್. ಮಧ್ಯಾಹ್ನ ಎಷ್ಟು ತೆಗ್ಗರ್ಕೆ ಸಿಕ್ಕಿದ್ದು ಊರಿದ್ದು. ಬಿಡಿಸ್ಬಿಟ್ಟಿಯಲ್ಲೋ. ಆ ನಮ್ನಿ ಇದು ಮಾಡಿ ಹಾಳಾಗಿ ಹೋಗ್ತದೆ.
ಈ
ಅಯ್ಯಪ್ಪ. ಹ್ಞೂ ಫೈನಲಿ ಮತ್ತೊಂದು ಹೂವು ಸಿಕ್ಕಿತು. ಸಂಪಿಗೆ ಹೂ ಕೊಯ್ಯೋದು ಹೇಗೆ ಅಂತ ನೋಡಿ. ಇವನಾಗೆ ಕೊಯ್ದು ಬಿಟ್ಟರೆ ಪೂರ್ತಿ ಹೂವೆಲ್ಲ ಚಿಪ್ಸ್ ಹೋಗುತ್ತೆ.
ಮೊಗ್ಗಾಗಿ.
ರಾಮ. ಹಾಂ, ಹಂಗೆ ತೀರ್ಪು ಕೊಯ್ಯೋ, ಚಂದ ಮಾಡಿ ಕೊಯ್ಯೋ ಅಂದರೆ.
ಹಾಂ, ತಿರ್ಪ. ಹಾಂ, ಇತ್ತು.
ಇತ್ತು ನೋಡು. ಇದೇ ಇಲ್ಲೊಂದು ಹಾಕ್ತೀನಿ ನಾಳೆ.
ಹಾಂ, ಹೌದು, ಕೈಯಲ್ಲೇ ಕೊಯ್ಯಲಾಗ್ತದೆ ನಾಳೆ. ನಾಳೆ
ಇಲ್ಲೊಂದು ಹಾಕು.
ಹಳಸು ಹೋಗಿದೆ.
ಸುಮಾರಾಗಿತ್ತು ಕರೋನ ತೆಗ್ದಕ್ಕೆಯ.
ಹಾಂ, ಹಳಸು ಹೋಗೋದು.
ಇಲ್ಲ, ಇದಾಸಿದಿಲ್ಲ.
ಹಾಂ,
ಎಂತ ಗೊತ್ತಿಲ್ಲ.
ಇತ್ತ. ಹ್ಞೂ ಹ್ಞೂ ಎಲ್ಲ ನೋಡು, ಗಾಯ ಮಾಡ್ತೇನೆ ನೋಡು.
ತಿರುಪು ಗೊತ್ತಿಲ್ಲ.
ಇದು ಇದು ಎಲ್ಲ ಗಾಯ.
ಇಲ್ಲಿ.
ಬೇಡ, ಸರಿ ಇತ್ತು. ಇಲ್ಲೆಲ್ಲ ಇದು ಬಿಟ್ಟಿದೆಲ್ಲ.
ಅದು ನೀನು ಕೂಸಿ ಕೊಟ್ಟಿಗೆ ಬೇಕಾರೆ.
ನಂಗೆ ಬೇಡ.
ಬೇಡ, ಕೊಟ್ಟು ನೀ ಸಮಾಧಾನ ಮಾಡಿಪ್ಪ.
ಇದು ಸಿಕ್ಕಾಪಟ್ಟೆ ಇತ್ತು, ಸಿಕ್ಕಾಪಟ್ಟೆ ಇತ್ತು.
ಹಾಂ ಹ್ಞೂ ಒಂದು ಹೂವಿಗೆ ಐದು ರೂಪಾಯಿ. ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಪಿಗೆ ಹೂವನ್ನೆಲ್ಲ ಕೊಯ್ದಿದ್ದಾಯಿತು.
ಇಷ್ಟಲ್ಲವಾ? ಅಲ್ಲ, ಅಮ್ಮಂಗೊಂದು ಕೊಡು, ನೀವೊಂದು ಕೊಡು.
ಅವಕ್ಕೂ ಅವಕ್ಕೂ ಕೊಡು. ಅಲ್ಲಿ ದದ್ದಿ ಮಾಡಾಕ ಚಾಕ್ಲೇಟ್ ತಿಂತ ಇದ್ದೆ. ಹಾಂ
ಅಜ್ಜನ ಚಾಕ್ಲೇಟು ಮೊಮ್ಮಗಳೊಂದು ತಿಂದದ್ದು.
ಹ್ಞೂ ಅತ್ತ
ಹ್ಞೂ ಅಜ್ಜ ಡೇರಿ ಮಿಲ್ಕ್ ತಿನ್ನದರು, ಮೊಮ್ಮಗಳು ಇದು.
ಗೇರು ಬೀಜ ಕೊಯ್ಕೊಬಂದರು.
ಇದ್ದಂತ.
ನಂತರ ಟೀ ಕಾಫಿನೆಲ್ಲ ಕುಡ್ದಿದ್ದಾಯಿತು. ಹಾಗೆ ಕೂದಲೆಲ್ಲ ಬಾಚ್ಕೊಂಡು ರೆಡಿ ಆಗಿಬಿಟ್ಟು ಇವಾಗ ವಾಕಿಂಗಿಗೆ ಬಂದಿದ್ದೀವಿ. ದೋಟಿ ಟಿಕ್ ಪಂಜಾಳಿ. ಇವಾಗ ವಾಕಿಂಗಿಗೆ ಬಂದಿದ್ದೀವಿ. ಇಲ್ಲಿ ಬಿಳಿ ಮುಳ್ಳೆಹಣ್ಣು ಕಾಣ್ತು, ಸೊ ಕೊಯ್ಕೊಂಡು ತಿಂತಾ ಇದ್ದಾರೆ ಅಜ್ಜಿ ಮೊಮ್ಮಗಳು. ಎರಡೇ ಎರಡು ಹಣ್ಣು ಕೊಡ್ತಾ ಇದ್ದಾರೆ. ಆಶ್ಚರ್ಯ, ಅವರಿಗೆ ತಿಂದು ಮಿಕ್ಕಿರೋದು ಕೊಡ್ತಾ ಇದ್ದಾರೆ. ಪಾಪ ಅಂತ ಇಸ್ಕೋತಾ ಇದ್ದೀನಿ ನೋಡಿ. ಬಸ್ ಬಂತು ಬಸ್ ಬಾ.
ಎಲ್ಲಿ ಹೋತೆ?
ಅಲ್ಲಿ ಅಂದರೆ ಎಲ್ಲಿ ಎಲ್ಲಿ ಹೋಗ್ತಿ? ಹ್ಞೂ
ಮಗಿ ಯಾರೆಲ್ಲ ಹೇಳಿದ್ರು ಶಂಕರ ಮಗಲ್ಲ.
ಹ್ಞೂ ಬೆಳ್ಳಿ ಬಾಬು ಹತ್ತ ಮಾಡಲ್ಲ ತಗಂಜ.
ಹ್ಮ್
ಹೌದಾ?
ಮತ್ತೊಂದು ಮತ್ತೊಂದು ಮತ್ತೊಂದು
ನೋಡುದೆ ಅಲ್ಲೋಡು, ಅಲ್ಲಿ ಎಷ್ಟಿದೆ ನೋಡು ಮಂಗಣ್ಣ.
ನೋಡು, ಮತ್ತೊಂದು ಅದೇ.
ಮೈ ಮೇಲೆ ಬಿತ್ತಾ?
ಹೀಗೆ ವಾಕಿಂಗ್ ಮಾಡ್ತಾ ನಾವು ನಮ್ಮ ಗದ್ದೆ ಸುತ್ತ ರೌಂಡ್ ಆಗ್ತಾ ಇದ್ದೀವಿ. ಅಲ್ಲೆಲ್ಲ ಸೈಡಿಗೆಲ್ಲ ಫುಲ್ ಕಾಡು, ದೊಡ್ಡದಾದ ಕಾಡೇ ಇದೆ. ಮೊದಲೆಲ್ಲ ಜೇನೆಲ್ಲ ಸಿಕ್ಕಾಪಟ್ಟೆ ಇರ್ತಿತ್ತು, ಜೇನೆಲ್ಲ ಕೀಳ್ತಾ ಇದ್ವಿ.
ಇಲ್ಲೇನೆ
ಈ ಥರ ಪೊಟ್ರೆಲೆಲ್ಲ ಜೇನು ಇರ್ತಿತ್ತು.
ಅಂತ ಬರೇ ಮರಿ ನಡ ಕೈ.
ಇವಾಗಲೂ ಜೇನೆಲ್ಲ ಸಿಗುತ್ತೆ, ಆದರೆ ಹುಡ್ಕೊಂಡು ಹೋಗೋದು ಸ್ವಲ್ಪ ಕಡಿಮೆನೆ.
ಅಜ್ಜ, ಎಂತ ಮಾಡ್ತಿದ್ದೆ? ಓ ಅಜ್ಜ. ಹ್ಮ್ ಅಜ್ಜಲಿದ್ದಾಳು ಅಲ್ಲಿ. ಗಾಡಿ ಬಂತು, ಗಾಡಿ ಬಂತು, ಗಾಡಿ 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 ಗಾಡಿ.
ಇಲ್ಲ ಈ ಸಲ ಒನ್ ಟೂ ತ್ರೀ ಫೋರ್ ಒಂದು ಬೆಳೆದ ಅನಿಸ್ತು ನೋಡೆ, ದೊಡ್ಡಕ್ಕಿದ್ದಾನೆ.
ನಾಲ್ಕು ಯಾವುದೇ ಬರ್ದಿಲ್ಲ ಗಾಳಿ ಸಿಕ್ಕೊಂಡು ಅದು ಇನ್ನೂ ದೊಡ್ಡಾಗ್ತದೆ.
ಓಹೋ ಓಹೋ ಓಹೋ,
ಹಣ್ಣಿ ಎಲ್ಲ ಅದು ಕಾಯಿ.
ಹೆಬ್ಬಲಸಿನ ಹಣ್ಣನ್ನು ಕೆಡಗಿದ್ರು. ಇದು ನೋಡಿ, ಇದು ಹೆಬ್ಬಲ್ಸು ಮಂಗ ಕೆಡಕ್ತಾ ಇದೆ
ಆ ಮಾವಿನ ಮರದ ಮೇಲೆ ಇದ್ದಿದ್ದ ಮಂಗ ಮಾವಿನಕಾಯಿ ಬಂದಂಗೆ
ನೋಡು. ಅಲ್ಲಿ ಜಂಪ್ ಜಂಪ್ ಮಾಡ್ತಿದ್ದ, ಜಂಪಿಂಗ್ ಜಪಾನ್.
ಅಲ್ಲಿ ಇವ್ರ ಮನೆ ಹತ್ರ ಬಂತು ಮಾವಿನಕಾಯಿ.
ಇಲ್ಲಿ ಹಾಗೆ ಯಾವ ಮರದಲ್ಲಿ ಮಾವಿನಕಾಯಿ ಬಂದಿದೆ, ಯಾವ ಮರದಲ್ಲಿ ಹಲಸಿನಕಾಯಿ ಬಂದಿದೆ, ಹೀಗೆ ನೋಡ್ತಾ ಹೋಗ್ತಾ ಇದ್ವಿ ವಾಕಿಂಗ್ ಅಂದರೆ. ಗದ್ದೆ ಹತ್ರ ಸುಮಾರು ಮರ ಎಲ್ಲ ಇದೆ, ಎಲ್ಲ ಕಡೆನೂ ಹಲಸಿನಕಾಯಿ ಬಂದಿದೆಯೋ ಮಾವಿನಕಾಯಿ ಬಂದಿದೆಯೋ ನೋಡ್ತಾ ಇದ್ವಿ.
ಯುಕ್ತನ ಸೂಪರ್ ಮನೆ ನೋಡಿರಿ, ಚಂದಿದ್ದಾನೆ ಯುಕ್ತನ ಮನೆ. ಹಾಂ ಸೂಪರ್ ಇದ್ದಲ್ಲೇ ಮಗ.
ಕಂಡಿ ಪೀಕಬೂ. ಹಾಂ, ಡಾಕ್ಟರ್ ಮನೆನೇ, ಡಾಕ್ಟರ್ ಮನೆನದು. Doctor doctor doctor
ಆಮೇಲೆ ಗೇರ್ ಮರದ ಹತ್ರ ಬಂದ್ವಿ. ಬೆಳಗ್ಗೆ ತೋರಿಸಿದ್ನಲ್ಲ ಬೆಳಗಿನ ಲಾಗಲ್ಲಿ ಗೇರಣ್ಣು ಸಿಕ್ಕಾಪಟ್ಟೆ ಬಿಟ್ಟಿದೆ ಅಂತ. ಇವಾಗ ಸ್ವಲ್ಪ ಕೊಯ್ಯೋಣ ಅಂತ ಕೊಯ್ತಾ ಇದ್ದೀವಿ. ಆಗಲೇ ಸುಮಾರು ಆರೂವರೆ ಆಗಿರ್ಬೋದು. ಇವಾಗ ಸ್ವಲ್ಪ ಗೇರಣ್ಣು ಕೊಯ್ಕೊಂಡು ಆಮೇಲೆ ಹೊರಡ್ತೀವಿ. ಅಲ್ಲಿ ಮೇಲ್ಗಡೆ ಮನೆ ಚಿಕ್ಕಪ್ಪ ಹುಲ್ಲು ತೊಗೊಂಡು ಬರೋಕ್ಕೆ ಬಂದಿದ್ದರು, ದನಕ್ಕೆಲ್ಲ ಹುಲ್ಲು ತೊಗೊಂಡು ಬರೋಕ್ಕೆ ಬಂದಿದ್ದರು. ಅವರು ಅದು ಇದು ಮಾತಾಡ್ತಾಯಿದ್ರು, ಹಾಗೆ ನಾನು ಅಲ್ಲಿ ಮಾತಾಡ್ತಾ ಇದ್ದೀನಿ.
ಸುಮಾರು ಇದೆ ಕೊಯ್ತಿದ್ದೆ ಬಿತ್ಕೊಂಡಿದ್ದೆ ಅದೆಲ್ಲ ಹಂಗೆ ಬಿಟ್ಟೆ ಕೊಟ್ಟರು ಅವರು. ಇಲ್ಲದೆ ಇಲ್ಲ ದುಂಬಿದೆ ಎಂತ ತರೋದು ನೀ ಎಂತ ಹಾಕೊಂಡು ಹೋಗ್ತೇನೆ.
ಥಂಡಿ ಥಂಡಿ ರಾಣಿ. ಹಾಗೆ ಸುಮಾರು ಗೇರು ಬೀಜ ಎಲ್ಲ ಕೊಯ್ಕೊಂಡು ಮನೆಗೆ ಬಂದ್ವಿ. ಪಾಪ್ಕಾರ್ನ್ ಮಾಡ್ಕೊಟ್ಟಿದ್ದಾರೆ. ಠಾಪ್ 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 ಅಂತ ಇದೆ ಠಾಪ್.
ಅವಳ ಪಾಡಿಗೆ ಅವಳು ರೈಮ್ಸ್ ಎಲ್ಲ ಹೇಳ್ತಾ ಇರ್ತಾಳೆ. ಹೇಳುವಾಗ ರೆಕಾರ್ಡ್ ಮಾಡೋಣ ಅಂದರೆ ನೋಡಿದ್ರೆ ಬಂದ್ ಮಾಡಿಬಿಡ್ತಾಳೆ. ಸೊ ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಪೇಜನ್ನು ಲೈಕ್ ಕೂಡ ಮಾಡಿ. ಇಲ್ಲಿವರೆಗೆ ನೋಡಿದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye bye.